ನಮಸ್ಕಾರ, ಓಂ ನಮೋ ವೆಂಕಟೇಶಾಯ. ಮೊದಲಿಗೆ ಕರ್ನಾಟಕಕ್ಕೆ ವೀರಾಂಜನೇಯ ಅಂತ ಅಧ್ಯಕ್ಷರ ನಿನ್ನೆ ನೇಮಕ ಮಾಡಿದ್ದಾರೆ, ಅವ್ರಿಗೆ ಶುಭಾಶಯ ಕೊಡ್ತಾ ನಮ್ಮ ಬ್ರಹ್ಮೋತ್ಸವದ ಬಗ್ಗೆ, ತಿರುಪತಿಯಲ್ಲಿ ನಡೀತಾ ಇರೋಂಥ ಕಾರ್ಯಕ್ರಮದ ಬಗ್ಗೆನೂ ತಮಗೆ ತಿಳಿಸ್ಬೇಕು ಅಂತ, ಮತ್ತೆ ನವರಾತ್ರಿಯಲ್ಲಿ ನಮ್ಮ ಕರ್ನಾಟಕದ ಜನತೆಗೆ ಶುಭ ಕೋರ್ತಾ, ಆ, ನಮ್ಮ ಕರ್ನಾಟಕದ ಜನತೆಗೆ ಒಂದು ಹರ್ಷದ ವಿಷಯ ಏನು ಅಂತಂದ್ರೆ, ಟಿ ಟಿ ಡಿ ಅವರು ಮೊದಲನೇ ಬಾರಿಗೆ ನಿನ್ನೆ ಬೋರ್ಡಲ್ಲಿ ಹದಿನಾರನೇ ತಾರೀಕು ಬೋರ್ಡಲ್ಲಿ ನಮ್ಮ ಬೆಳಗಾಮಲ್ಲಿ ಒಂದು ಟಿ ಟಿ ಡಿ ದೇವಸ್ಥಾನ ಕಟ್ಟಬೇಕು ಅಂತಾಗಿದೆ. ಅದು ಇಡೀ ಖರ್ಚನ್ನ ಶ್ರೀವಾಣಿ ಟ್ರಸ್ಟ್ ಇಂದ ತಗೊಂಡು ಕಟ್ಟಬೇಕು ಅಂತ ಒಂದು ಅನುಮೋದನೆ ಆಗಿದೆ. ಅಲ್ಲಿ ಪ್ರೈವೇಟ್ ಲ್ಯಾಂಡ್, ಅಲ್ಲಿ ಬೆಳಗಾಂ ಬಾಲಾಜಿ ಟ್ರಸ್ಟ್ ಅಂತ ಅವರು ನಮ್ಮ ವಿಧಾನಸೌಧ ಎದುರುಗಡೆ ಇರುವಂತ ಜಾಗದಲ್ಲಿ ಏಳು ಎಕರೆ ಜಾಗ ಕೊಟ್ಟಿದ್ದಾರೆ, ದೊಡ್ಡ ಜಾಗ. ಮತ್ತೆ ಆ ಭಾಗದಲ್ಲಿ ಮಹಾರಾಷ್ಟ್ರ, ಗೋವಾ, ಮತ್ತೆ ಇಲ್ಲಿ ಮತ್ತೆ ಅಲ್ಲಿ ಲಕ್ಷ್ಮೀ ದೇವಸ್ಥಾನನೂ ಇದೆ. ಆ ಆ ಲಕ್ಷ್ಮೀ ದೇವಸ್ಥಾನಕ್ಕೆ, ಇದು ಕೊಲ್ಲಾಪುರ ಕೊಲ್ಲಾಪುರ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗೋದು ಜನರು ಕೂಡ ಅನುಕೂಲ ಆಗೋ ನಿಟ್ಟಲ್ಲಿ ಒಂದಾಗತ್ತೆ. ಯಾವಾಗಲೂ ತಿರುಪತಿಗೆ ಬರೋದು ರಶ್ಶು ಅನ್ನೋದು ಒಂದು ವಾಡಿಕೆ ಇದೆ ಹೇಳೋದು, ರಶ್ ಅಲ್ಲ ಅದು, ಅದು ಪ್ಲಾನ್ ಮಾಡ್ಕೊಂಡೇ ಬರೋದ್ರಿಂದ ರಶ್ಶು ಅಂತ ಅನ್ಸುತ್ತೆ. ಆದ್ರೂ ಸಹ ಇಲ್ಲಿನ ಜನತೆಗೆ ಅದೇ ರೀತಿ ಭಕ್ತಾದಿಗಳಿಗೆ ಒಂದು ಆಶೀರ್ವಾದ ಆಗಬೇಕು ಅನ್ನೋ ನಿಟ್ಟಲ್ಲಿ ಕರ್ನಾಟಕದ ಜನತೆಗೆ ಇದೊಂದು ಮೊದಲನೇ ಬಾರಿಗೆ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡ್ತಾ ಇರೋದು ಟಿ ಟಿ ಡಿ ಸಿಕ್ಕಾಪಟ್ಟೆ ನಮ್ಗೆ ಖುಷಿನೂ ತಂದಿದೆ. ಮತ್ತೆ ನಮ್ಮೆಲ್ರಿಗೂ ದೇವರ ಅನುಗ್ರಹ ಇರಲಿ ಅಂತ ಆಶಿಸ್ತಾ, ಈಗ ಬ್ರಹ್ಮೋತ್ಸವದ್ದು ಸಾಧಾರಣವಾಗಿ ವರ್ಷ ವರ್ಷ ಬ್ರಹ್ಮೋತ್ಸವ ನಡೀತಾನೆ ಇರ್ತದೆ. ಮತ್ತೆ ಹೆಂಗೆ ಅಲ್ಲಿ ಜನ ಬರ್ತಾರೆ ಅನ್ನೋದು ತಮ್ಗೆಲ್ರಿಗೂ ಗೊತ್ತಿರುವಂತ ವಿಷಯ. ಇಲ್ಲಿ ಈ ಸತಿ ಚಂದ್ರಬಾಬು ನಾಯ್ಡು ಅವರು ಮತ್ತೆ ಬಿ ಆರ್ ನಾಯ್ಡು ನಮ್ಮ ಅಧ್ಯಕ್ಷರು ಪ್ರತ್ಯೇಕವಾಗಿ minute to minute micro level ಅಲ್ಲಿ ನಾವು ಪ್ಲಾನಿಂಗ್ ಮಾಡಿದೀವಿ. ಅಲ್ಲಿನ ಅಡ್ಮಿನಿಸ್ಟ್ರೇಷನ್ ಜೊತೆ ಕುತ್ಕೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರ ಹತ್ರ ನಾಲ್ಕರಿಂದ ಐದು ಸಾವಿರ ಜನ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೆಲಸ ಮಾಡ್ತಾರೆ. ಯಾವುದೇ ರೀತಿ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು. ಮೂರ್ ಸಾವಿರ ಜನ ನಮ್ಮ ಟಿ ಟಿ ಡಿ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ವಾಲಂಟಿಯರ್ಸ್ ಹತ್ತು ಸಾವಿರಕ್ಕಿಂತ ಜಾಸ್ತಿ ವಾಲಂಟಿಯರ್ಸ್ ಬಂದು ನಮೂದನೆ ಆಗಿದ್ದಾರೆ, ಅವ್ರನ್ನೂ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮ ಹಾಸ್ಪಿಟಲ್ ಫೆಸಿಲಿಟಿ ವಿಪರೀತ ಚೆನ್ನಾಗಿ ಮಾಡ್ತಾ ಇದ್ದೀವಿ. ನೂರಕ್ಕೂ ಹೆಚ್ಚು ಡಾಕ್ಟರ್ಸ್ ಇರ್ತಾರೆ, ಮತ್ತೆ ಪ್ಯಾರಾಮೆಡಿಕಲ್ ಫೋರ್ಸಸ್, ಮತ್ತೆ ಆಂಬ್ಯುಲೆನ್ಸು ನಿಮ್ಮ ಎಲ್ಲ ಇದೆ. ಮತ್ತೆ ಇದು ಮೊದಲನೇ ಬಾರಿಗೆ ಇಪ್ಪತ್ನಾಲ್ಕು ಗಂಟೆ ನಾವು ಬೆಟ್ಟ ಹತ್ತೋದಕ್ಕೆ ಪ್ರಾವಿಷನ್ ಬಿಟ್ಟಿದ್ದೀವಿ. ಕಳೆದ ಒಂದು ಆರು ತಿಂಗಳಿಂದ ನಾವು ಬಿಟ್ಟಿರ್ಲಿಲ್ಲ. ಈಗ ಇಪ್ಪತ್ನಾಲ್ಕು ಅವರನ್ನು ನೀವು ಬೆಟ್ಟ ಹತ್ಬೋದು ಈ ಹತ್ತು ದಿವಸ, ಯಾಕಂದ್ರೆ ವಿಪರೀತ ಜನ ಬರ್ತಾರೆ. ನನ್ನ ಪ್ರಕಾರ ಪ್ರತಿ ದಿವಸ ಹತ್ತು ದಿವಸದಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಶುರು ಆಗುತ್ತೆ. ಪ್ರಮುಖವಾದ ಇದು ಅಂದ್ರೆ ಧ್ವಜಾರೋಹಣ ಮತ್ತೆ ಸಿ ಎಂ ಅವರು ಆ ದೇವರಿಗೆ ವಸ್ತ್ರ ಸಮರ್ಪಣೆ ಮಾಡ್ತಾರೆ, ಅದು ಇಪ್ಪತ್ನಾಲ್ಕನೇ ತಾರೀಕು ಮಾಡ್ತಾರೆ. ಗರುಡ ವಾಹನ ಅಂತ ಇಪ್ಪತ್ತೆಂಟನೇ ತಾರೀಕು ಇರ್ತಾರೆ, ಅದು ವಿಶೇಷವಾದ ಒಂದು ದಿನ. ಆಮೇಲೆ ಬಂಗಾರದ ರಥ ಇಪ್ಪತ್ತೊಂಬತ್ತನೇ ತಾರೀಕು ಇರುತ್ತೆ, ರಥೋತ್ಸವ ಒಂದನೇ ತಾರೀಕು ಇರುತ್ತೆ, ಚಕ್ರಸ್ನಾನ ಅಂತ ಎರಡನೇ ತಾರೀಕು ಇರುತ್ತೆ. ಈ ಒಂದೊಂದು ದಿವಸಾನು ಕನಿಷ್ಠ ಪಕ್ಷ ಐದು ಲಕ್ಷಕ್ಕೂ ಜಾಸ್ತಿ ಜನ ಬರುವಂತ ವಾಡಿಕೆ ಇದೆ.
ಈ ಹತ್ತು ದಿವಸದಲ್ಲಿ ನನ್ನ ಪ್ರಕಾರ ಹತ್ರ ಹತ್ರ ಎರಡು ಕೋಟಿ ಜನ ವಿಸಿಟ್ ಮಾಡುವಂತ ಒಂದು ಅವಕಾಶ ಇರುವಂತ ಜಾಗ. ಮತ್ತೆ ಮೊದಲನೇ ಬಾರಿಗೆ ನ್ಯಾಷನಲ್ ಲೆವೆಲ್ ಅಲ್ಲಿ ಇಪ್ಪತ್ತೆಂಟು ರಾಜ್ಯ ಮುನ್ನೂರ ಎಪ್ಪತ್ತೆಂಟು ತಂಡಗಳು ಕಲ್ಚರಲ್ ಇವೆಂಟ್ ಮಾಡುವಂತ ಒಂದು ದೊಡ್ಡ ಸಾಂಸ್ಕೃತಿಕ ನಗರಿ ಆಗಂತ ಒಂದು ಮೇಜರ್ ಆಕ್ಟಿವಿಟಿ ಇದು. ಮತ್ತೆ ಇದರಲ್ಲಿ ನಮಗೆ ಜನಕ್ಕೆ ತೊಂದರೆ ಆಗದ ರೀತಿ ನಾವು ಒಂದು ಲಕ್ಷ ಹದಿನಾರು ಸಾವಿರ ಟಿಕೆಟ್ ಆನ್ಲೈನ್ ಕೊಡ್ತಾ ಇದೀವಿ. ಜನ ಟಿಕೆಟ್ ಇಲ್ಲದೆ ಬರಬಾರ್ದು. ಸೊ ದೇವ್ರು ನೋಡುವಂಥವ್ರು ಟಿಕೆಟ್ ತಗೊಂಡೇ ಬರಬೇಕು. ಇಪ್ಪತ್ತೈದು ಸಾವಿರ ಜನ every day S S D token ಕೊಡ್ತೀವಿ ಅಲ್ಲಿ ಬರುವಂಥ ಜನಕ್ಕೆ ಆಫ್ಲೈನ್. ಸೊ ಇಪ್ಪತ್ತೈದು ಸಾವಿರ ಜನಕ್ಕೆ ಎವ್ರಿ ಡೇ, ಒಂದು ಲಕ್ಷ ಹದಿನಾರು ಸಾವಿರ ಜನಕ್ಕೆ ಎವ್ರಿ ಡೇ ನಮ್ಗೆ ಇದಾಗತ್ತೆ. ಮತ್ತೆ ಅಲ್ಲಿ ಮಾಡಬೀದಿ ಅಂತ ಏನಿರುತ್ತೆ, ವಾಹನಗಳು ತಿರುಗುವಂಥ ಬೀದಿಯಲ್ಲಿ ಸುಮಾರು ಒಂದು ಎರಡು ಲಕ್ಷ ಜನಕ್ಕೆ ಅಕಾಮಿಡೇಷನ್ ಮಾಡಿದ್ದೀವಿ. ಆ ಎರಡು ಲಕ್ಷ ಜನ ಕುತ್ಕೊಂಡವ್ರಿಗೆ ಒಂದೇ ಒಂದು ತೊಟ್ಟುನು ಅವ್ರಿಗೆ ಹೊಟ್ಟೆ ಹಶು ಹಶುವಿರಬಾರ್ದು ಅಂತ ಹದಿನಾಲ್ಕು ವೆರೈಟಿ ತಿಂಡಿನ ಮತ್ತೆ ಬಿಸ್ಕೆಟು, ಹಾಲು, ಆಮೇಲೆ ವಾಟರ್ ಬಾಟಲ್ಸ್ ನಿತ್ಯ ಸಪ್ಲೈ ಮಾಡ್ತೀವಿ ಅಲ್ಲಿ. ಹತ್ತು ದಿವಸಾನೂ ಇರುತ್ತೆ. ಅನ್ನದಾನಂ ಕಾಂಪ್ಲೆಕ್ಸ್ ಅಲ್ಲಿ, ವೆನಮಾಂಗ ಅನ್ನ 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 ಕಾಂಪ್ಲೆಕ್ಸ್ ಅಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ತಿಂಡಿ ಶುರು ಆದ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ತಿಂಡಿ ಇರುತ್ತೆ. ಮತ್ತೆ ನಮ್ಮಲ್ಲಿ ಮುಡಿ ಕೊಡೋದಂಥದ್ದು ಒಂದು ದೊಡ್ಡ ಕಾರ್ಯಕ್ರಮ. ಪ್ರತಿನಿತ್ಯ ಮೂವತ್ತೈದು ಸಾವಿರ ಜನ ಮುಡಿ ಕೊಡ್ತಾರೆ. ಒಂದ್ ಲಕ್ಷ ಜನ ಭೇಟಿ ಆದ್ರೆ ಮೂವತ್ತೈದು ಸಾವಿರ ಜನ ಪ್ರತಿನಿತ್ಯ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೊಡ್ತಾರೆ. ಈ ವಿಶೇಷ ದಿನಗಳಲ್ಲಿ ಡಬಲ್ ಆಗುತ್ತೆ, ಅರವತ್ತರಿಂದ ಎಪ್ಪತ್ತು ಸಾವಿರ ಜನ ಮುಡಿ ಕೊಡುವಂತ ವ್ಯವಸ್ಥೆ ಇರುತ್ತೆ. ಅದಕ್ಕೆ ಸಾವಿರದ ನಾನ್ನೂರು ಜನ ಸವಿತಾ ಸಮಾಜದವರು, ಅಲ್ಲಿ ನಾಯಿ ಬ್ರಾಹ್ಮಣ ಅಂತ ಕರೀತಾರೆ, ಸಾವಿರದ ನಾನ್ನೂರು ಜನನ ಡೆಪ್ಯೂಟ್ ಮಾಡಿದೀವಿ. ಒಬ್ರಿಗೂ ತೊಂದರೆ ಆಗದ ರೀತಿ, ಅಂದ್ರೆ ನೀವು ಮುಡಿ ಕೊಡೋದ್ರಿಂದ ಹಿಡಿದು. ಇದ್ರ ಜೊತೆಗೆ ತಿರುಪತಿ ಅಂದ್ರೆ ಪ್ರಸಾದ ಎಲ್ರಿಗೂ ಮುಖ್ಯ, ಲಡ್ಡು ಪ್ರಸಾದ ಅದು ನಮ್ಮ ನಂದಿನಿ ಗೀ ತುಪ್ಪದಿಂದನೇ ಆಗುವಂತ ಒಂದು ಪ್ರಸಾದ ಆಗಿರೋದ್ರಿಂದ ಆ ಪ್ರಸಾದದ ಕೊರತೆ, ದೇವ್ರ ದರ್ಶನ ಕೆಲವ್ರಿಗಾಗಲ್ಲ, ಕೆಲವ್ರಿಗಾಗತ್ತೆ, ಈ ತರ ಇದ್ರೂ ಕೂಡ ಪ್ರಸಾದ ಯಥೇಚ್ಛವಾಗಿ ಸಿಗ್ಬೇಕು ಅಂತ ಎಂಟು ಲಕ್ಷ ಪ್ರಸಾದ ಎವ್ರಿ ಡೇ ನಾವು ಸ್ಟಾಕ್ ಇಟ್ಟಿರ್ತೀವಿ. ಸೊ ಯಾರಿಗೂ ಪ್ರಸಾದದ ಕೊರತೆ ಆಗದೇ ಇರೋ ರೀತಿ ಕೊಡ್ತೀವಿ. ಪ್ರಸಾದದ ಕೌಂಟ್ರೂಸು ವಿಪರೀತ ಚೆನ್ನಾಗಿ, ಅಂದ್ರೆ ಒಂದು ನೂರೈವತ್ತು ಕೌಂಟರ್ ಮಾಡಿದೀವಿ. ಇದರಲ್ಲಿ ನಿಮ್ಗೆ ಅಂದ್ರೆ ವ್ಯವಸ್ಥೆ ದೃಷ್ಟಿಯಿಂದ ನಮ್ಮ ಎಲ್ಲಾ ಸಿಬ್ಬಂದಿ, ಅಂದ್ರೆ ನಮ್ಮೆಲ್ಲ ಬೋರ್ಡ್ ಮೆಂಬರ್ಸು ಕೂಡ ಹತ್ತು ದಿವಸ ಪ್ರೆಸೆಂಟ್ ಇರ್ತಾರೆ, ಒಬ್ಬರಲ್ಲ ಒಬ್ರು. ಕರ್ನಾಟಕದಿಂದ ನಾನು ಮತ್ತು ದರ್ಶನ್ ಅಂತಿದ್ದೀವಿ. ಇಲ್ಲಿ ಏನೇ ತೊಂದರೆ ಆದ್ರೂ ಅದಕ್ಕೆ ನಾವು ಹೇಳ್ಬೋದು, ಒಂದು ನಲವತ್ತು ಇದ್ರ ಕೌಂಟರ್ಸ್ ಮಾಡಿದೀವಿ, ಇನ್ಫಾರ್ಮೇಶನ್ ಕೌಂಟರ್ಸು. ಏನಾನ ಕಳೆದೋದ್ರೆ ಮಕ್ಕಳು ಅಥವಾ ಏನೇ ಹೆಚ್ಚು ಕಮ್ಮಿ ಆದ್ರೂ ನಿಮ್ಗೆ ಆ ರೀತಿ ಒಂದು ಕೆಲಸನ ಅಲ್ಲಿ ಮಾಡೋ ಅಂಥದ್ದು ಇರುತ್ತೆ. ನಮಗೆ toilet facility important. Toilet facility twenty four, ನಿಮ್ ಇಡೀ ದೇಶದಲ್ಲಿ ಟಾಯ್ಲೆಟ್ ಕ್ಲೀನ್ ಆಗಿರೋದು ತಿರುಮಲದಲ್ಲಿ ಮಾತ್ರನೇ. ನಾನು ಅಂದ್ರೆ ಹೆಮ್ಮೆಯಿಂದ ಹೇಳುವಂಥದ್ದು ಒಂದು ವಿಷಯ. ನೀವು ಬರೇ ಕಾಲಲ್ಲಿ ಹೋಗೋದ್ರಿಂದ ಜನರು ಟಾಯ್ಲೆಟ್ನ ಚೆನ್ನಾಗಿ ಇಟ್ಕೊಬೇಕು ಅಂತ. So toilet, sanitary napkins, sanitary ಬೇಕಾಗಿರುವಂತ ಎಲ್ಲಾ ವಸ್ತುಗಳು ಇರುತ್ತೆ. ಮತ್ತೆ ಜನಕ್ಕೆ ಊಟ ತಿಂಡಿ ವ್ಯವಸ್ಥೆನೂ ಯಥೇಚ್ಛವಾಗಿ ಮಾಡಿದ್ದೀವಿ. ಮೈಕ್ರೋ ಲೆವೆಲ್ ಅಲ್ಲಿ ಎಲ್ಲಾ ಕಾರ್ಯಕ್ರಮದ ಒಂದು ವೀಕ್ಷಣೆನ ನಮ್ಮ ಸಿ ಎಂ ಚಂದ್ರಬಾಬು ನಾಯ್ಡು ಅವರು ಮಾಡ್ತಾವ್ರೆ, ಮತ್ತೆ ಬಿ ಆರ್ ನಾಯ್ಡು, ನಮ್ಮ ಇಡೀ ಬೋರ್ಡ್ ಇದಕ್ಕೆ ನಿಂತ್ಕೊಂಡು ಕೆಲಸ ಮಾಡ್ತಾ ಇದೆ. ಹೊಸದಾಗಿ ಅನಿಲ್ ಸಿಂಗಲ್ ಅಂತ ಇಒ ಬಂದಿದ್ದಾರೆ, ತುಂಬಾ ಪಾಸಿಟಿವ್ ಮನುಷ್ಯ, ಮತ್ತೆ ಹಳೆ ಇಒನೂ ಆಗಿದ್ರು. ಇದು ಎರಡನೇ ಬಾರಿಗೆ ಅವರು ಇಒ ಆಗ್ತಾ ಇರುವಂತ ಒಂದು ಇದಿದೆ. ಮತ್ತೆ ಅವ್ರಿಗೆ ಒಳ್ಳೆ ನಾಲೆಜ್ ಇರೋದ್ರಿಂದ ಈ ಸತಿ ಎಲ್ಲೂ ಒಂದು ಸಾಸಿವೆಯಷ್ಟು ಕೂಡ ನ್ಯೂನ್ಯತೆ ಇಲ್ಲದೆ ಬ್ರಹ್ಮೋತ್ಸವನ ನಡೆಸುವಂತ ಕೆಲಸನ ಮಾಡಬೇಕು ಅಂತ ನಮ್ಮೆಲ್ಲರ ಆಶಯ. ಅದ್ರ ಪ್ರಕಾರ ನಾವೆಲ್ಲರೂ ನಡ್ಕೊಂತ ಇದೀವಿ. ಜನರಿಗೆ ತೊಂದರೆನೂ ಆಗದ ರೀತಿ ಎವ್ರಿ ಡೇ ಒಂದ್ ಲಕ್ಷ ನಲವತ್ತು ಸಾವಿರ ಜನಕ್ಕೆ ದರ್ಶನ ಆಗದೆ ಆಗೋ ರೀತಿ ಮಾಡಿದೀವಿ. ಯಾವುದೇ ವಿ ಐ ಪಿ ಬ್ರೇಕ್ಸ್ ಇರಲ್ಲ, ಯಾವುದೂ ಬ್ರೇಕ್ ದರ್ಶನ ಇರಲ್ಲ, ಯಾವುದೇ ರೀತಿ ನಿಮ್ಗೆ ಅಂದ್ರೆ ಸೇವೆಗಳು ಇರಲ್ಲ. ಹಾಗಾಗಿ ಭಕ್ತಾದಿಗಳಲ್ಲಿ ಒಂದು ವಿನಂತಿ ಏನಂದ್ರೆ, ಒಂದು ಟಿಕೆಟ್ ತಗೊಂಡ್ ಬನ್ನಿ, ಇಲ್ಲ ಆ ಕ್ಯೂ ಸಿಸ್ಟಮ್ ಅಲ್ಲಿ ಫಾಲೋ ಮಾಡಿ. ಎಲ್ಲರೂ ಬರಬೇಕು, ದೇವರ ಆಶೀರ್ವಾದ ಪಡಿಬೇಕು ಅಂತ ನಮ್ಮ ಆಶಯ. ಮತ್ತೆ ಅದನ್ನ ನೀವು ವ್ಯವಸ್ಥಿತವಾಗಿ ಮಾಡ್ಕೊಳ್ಳಿ ಅಂತ ಆಶಿಸ್ತಾ ತಮ್ಮೆಲ್ರಿಗೂ.
ಸರಿ, ಈ ಹಿಂದೆ ಕಾಲ್ತುಳಿತದಂತಹ ದುರಂತಗಳು ಕೂಡ ಈ- ಈ ಬಾರಿ ಹೆಚ್ಚುವರಿಯಾಗಿ ಆ, ತುಂಬಾ ಕೇರ್ಫುಲ್ ಆಗಿದ್ದೀರಾ ಅಂತ ಅನ್ಸುತ್ತೆ ಆ ವಿಚಾರದಲ್ಲಿ.
ಕಾಲ್ ತುಳಿತ ಆಗೇ ಇರಲಿಲ್ಲ. ಅದು ಮೊಟ್ಟ ಮೊದಲನೇ ಬಾರಿಗೆ ಇಷ್ಟು ವರ್ಷದಲ್ಲಿ ಆಗಿದ್ದು, ಅದು ಯಾಕಾಯ್ತು ಅಂತನೂ ಅದು ಒಂದು ವಿಮರ್ಶೆ ನಡೀತಾ ಇದೆ. ಬಟ್ ಈ ಸತಿ ಕಾಲ್ ತುಳಿತ ಅಲ್ಲ, ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿ ಅದನ್ನ ವ್ಯವಸ್ಥಿತವಾಗಿ ಮಾಡಿದೀವಿ. ಕೆಳಗಡೆನೆ ಎಲ್ಲ ವೆಹಿಕಲ್ಸ್ನ ನಿಲ್ಲಿಸ್ಬಿಡ್ತೀವಿ. ಅಲ್ಪಿರಿಯಲ್ಲಿ ಅಲ್ಪಿರಿಯಲ್ಲಿ ನಮ್ಗೆ ಒಂದು ಪಾರ್ಕಿಂಗ್ ಫೆಸಿಲಿಟಿ ಒಂದು ನಾಲ್ಕು ಸಾವಿರದಿಂದ ಐದು ಸಾವಿರ ಫೋರ್ ವೀಲರ್ಸು ಇಪ್ಪತ್ತಾರು ಕಡೆ ಪಾರ್ಕಿಂಗ್ ಫೆಸಿಲಿಟಿ ಮಾಡಿದೀವಿ. ಟೂ ವೀಲರ್ಸ್ಗೂ ಫೆಸಿಲಿಟಿ ಮಾಡಿದೀವಿ. ಸಾವಿರದ ಒಂಬೈನೂರು ಟ್ರಿಪ್ ರೆಗ್ಯುಲರ್ ಮಾಡ್ತೀವಿ buses, R T C buses. ಈ ಸತಿ ಮೂರ್ ಸಾವಿರದ ಇನ್ನೂರು ಟ್ರಿಪ್ ಮಾಡಬೇಕು ಅಂತ ಅದಕ್ಕೊಂದು ವ್ಯವಸ್ಥೆನೂ ಮಾಡ್ಕೊಂಡಿದ್ದೀವಿ. ಅವ್ರ ಸಿಬ್ಬಂದಿ ಕೂಡ ಭಾರಿ ತಯಾರಾಗಿ ಕೆಲಸ ಮಾಡೋದಕ್ಕೆ ನಿಟ್ಟಲ್ಲಿದ್ದಾರೆ.
ಋಷಿ ಮುನಿಗಳು ಬರೋದೇ ಫಸ್ಟ್ ಟೈಮ್ ಅಥವಾ ಪ್ರತಿ ಬಾರಿ ಕೂಡ ಬರ್ತಾರೆ?
ಪ್ರತಿ ಬಾರಿ ಎಲ್ಲರೂ ಬರ್ತಾರೆ. ಈ ಅಂದ್ರೆ ಇದು ಶ್ರೀ ಕ್ಷೇತ್ರ, ಎಲ್ಲಾ ರೀತಿ ಮಠಾಧೀಶ್ವರರು, ಮಠಗಳು, ಋಷಿಮುನಿಗಳು ಎಲ್ಲರೂ ಬರ್ತಾರೆ. ಇಲ್ಲಿ ಪ್ರತ್ಯೇಕವಾಗಿ ದೇವರು ಎಲ್ರಿಗೂ ಒಲಿಲಿ ಅಂತ ಒಂದು ಆಶಯ ಇದೆ. ಮತ್ತೆ ಅದರಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ಇದು ಬ್ರಹ್ಮೋತ್ಸವ ಅನ್ನೋ ಕಾನ್ಸೆಪ್ಟೇ ದೇವಲೋಕದಿಂದ ಎಲ್ರೂ ಬರಬೇಕು ಅನ್ನೋದಕ್ಕೋಸ್ಕರನೇ ಫಸ್ಟ್ ದಿವಸ ನಾವು ಧ್ವಜಾರೋಹಣ ಏನ್ ಮಾಡ್ತೀವಿ, ಇದು ಬ್ರಹ್ಮಲೋಕಕ್ಕೆ ಆಹ್ವಾನ ಮಾಡೋದು ಅನ್ನೋದಕ್ಕೆ ಬ್ರಹ್ಮೋತ್ಸವ ಅಂತ ಮಾಡ್ತೀವಿ. ಅಂದ್ರೆ ಎಲ್ಲರೂ ಭಾಗವಹಿಸುವಂತ ಕಾರ್ಯಕ್ರಮ
ಸೊ ಬಂದ್ರೆ ಜನರಲ್ ಆಗಿ ಎಲ್ಲರೂ ಕೂಡ ಆನ್ಲೈನ್ ಮುಖಾಂತರ ಸಿಗುತ್ತೆ ಸರ್? ತುಂಬಾ ಜನರಿಗೆ ಸಿಗ್ತಾ ಇದೆ ಟಿಕೆಟ್.
ಸಿಗ್ತಾ ಇದೆ.
ಅಂದ್ರೆ ಮುಂಚಿತವಾಗಿ ಅಡ್ವಾನ್ಸ್ಡ್ ಆಗಿ ಬುಕ್ ಮಾಡ್ಬೇಕಾ ಅಥವಾ ಯಾವತ್ತಿಂದ ಆ ಟಿಕೆಟ್ಗಳು ಲಭ್ಯ?
ಒಂದ್ ಲಕ್ಷ ಶುರು ಆಗಿದೆ ಆಲ್ರೆಡಿ. ನಾವು ಆಲ್ರೆಡಿ ಅದನ್ನ ಒಂದು ಹದಿನೈದು ದಿವಸದ ಮುಂಚೆನೆ ಪಬ್ಲಿಸಿಟಿ ಮಾಡಿದ್ವಿ, ಡೇಟ್ಸ್ ಕೊಟ್ಟಿದ್ವಿ. ಆ ಡೇಟ್ಸ್ ಪ್ರಕಾರ ಎಲ್ರಿಗೂ ಆನ್ಲೈನ್ ಟಿಕೆಟ್ ಸಿಗ್ತಾ ಇದೆ.